ಸಿದ್ಧಾರ್ಥ್ ಅಂಜಲಿಯ ರೋಮ್ಯಾಂಟಿಕ್ ಪ್ರೇಮಕಥೆ ಭಾಗ-28. ಚಂಚಲ ರಮೇಶ್ ಇಬ್ಬರನ್ನು ನೋಡಿದ ರತ್ನಿ ಅಯ್ಯಯ್ಯೋ ನಾನೇನು ನೋಡಿಲ್ಲ, ನಾನೇನು ನೋಡಿಲ್ಲ ಎಂದು ಅವರ ರೂಮಿನಿಂದ ಹೊರಗೆ ಬಂದವಳು ಸೀದಾ ಬದ್ರಿಯ ರೂಮಿನ ಕಡೆಗೆ ಓಡುತ್ತಾಳೆ. ರತ್ನಿಯ ಶಬ್ದಕ್ಕೆ ಗಾಬರಿಯಿಂದ ಚಂಚಲ ಮತ್ತು ರಮೇಶ್ ತಮ್ಮ ಹಿಡಿತವನ್ನು ಸಡಿಲಿಸಿ ರತ್ನಿಯನ್ನು ನೋಡುವಷ್ಟೊತ್ತಿಗೆ ರತ್ನಿ ರೂಮಿನಿಂದ ಹೊರಗೆ ಹೋಗಿದ್ದಳು. ಚಂಚಲ, ರತ್ನಿ ನಮ್ಮನ್ನು ನೋಡಿ ಗಾಬರಿಯಿಂದ ಓಡಿಹೋದಳು ಎನ್ನುತ್ತಾನೆ ರಮೇಶ್. ನಮ್ಮಿಬ್ಬರ ಬಗ್ಗೆ ಅವಳಿಗೆ ಗೊತ್ತಿರಲಿಲ್ಲವಲ್ಲ, ನಮ್ಮನ್ನು ಈ ರೀತಿ ನೋಡಿ ಗಾಬರಿಯಿಂದ ಹಾಗೆ ಓಡಿಹೋದಳು ಎಂದು ನಗುತ್ತಾಳೆ ಚಂಚಲ. ಸರಿ ಬಾ ಅವಳ ಬಳಿ ಹೋಗೋಣ ಎಂದು ರಮೇಶ್ ಚಂಚಲಳನ್ನು ಕರೆದುಕೊಂಡು ಬದ್ರಿಯ ಹತ್ತಿರ ಹೋಗುತ್ತಾನೆ. ಇತ್ತ ಗಾಬರಿಯಿಂದ ಓಡಿ ಬಂದ ರತ್ನಿಯನ್ನು ನೋಡಿದ ಬದ್ರಿ ಅವಳ ಬಳಿ ಬಂದು ಯಾಕೆ ರತ್ನಿ ಈ ರೀತಿ ಗಾಬರಿಯಿಂದ ಓಡಿ ಬರುತ್ತಿದ್ದೀಯಲ್ಲ ಎಂದು ಕೇಳುತ್ತಾನೆ. ಬದ್ರಿ ಅದೇನು ಗೊತ್ತಾ, ಅದೇನು ಗೊತ್ತಾ ಎಂದು ಏದುಸಿರು ಬಿಡುತ್ತಾಳೆ ರತ್ನಿ. ಮೊದಲು ಸರಿಯಾಗಿ ಉಸಿರಾಡು, ನಂತರ ವಿಷಯ ಹೇಳು ಎನ್ನುತ್ತಾನೆ ಬದ್ರಿ. ಅದೇನು ಗೊತ್ತಾ ಬದ್ರಿ, ಚಂಚಲ ಮತ್ತು ರಮೇಶ್ ಹೀಗೆ ತಬ್ಬಿಕೊಂಡು ನಿಂತಿದ್ದರು ಗೊತ್ತಾ ಎಂದು ಬದ್ರಿಯನ್ನು ಅವಳೂ ಕೂಡ ತಬ್ಬಿ ತೋರಿಸುತ್ತಾಳೆ ರತ್ನಿ. ನೀನೇಕೆ ಅದನ್ನು ನೋಡುವುದಕ್ಕೆ ಹೋಗಿದ್ದೆ ಎಂದು ಕೇಳುತ್ತಾನೆ ಬದ್ರಿ. ಅಯ್ಯೋ ನಾನೇನು ಬೇಕು ಅಂತ ನೋಡಲಿಲ್ಲ ಬದ್ರಿ, ನಾನು ನಿನ್ನನ್ನು ಹುಡುಕಿಕೊಂಡು ಆ ರೂಮಿಗೆ ಹೋಗಿದ್ದೆ ಅಷ್ಟೇ ಎನ್ನುತ್ತಾಳೆ ರತ್ನಿ. ಬೇರೆಯವರ ರೂಮಿಗೆ ಹೋಗುವುದಕ್ಕಿಂತ ಮುಂಚೆ ಬಾಗಿಲು ತಟ್ಟಿ ಹೋಗಬೇಕು ರತ್ನಿ ಎನ್ನುತ್ತಾನೆ ಬದ್ರಿ. ಅಯ್ಯೋ ಬದ್ರಿ, ಫಸ್ಟ್ ನೀನು ನನಗೆ ಪಾಠ ಮಾಡುವುದನ್ನು ನಿಲ್ಲಿಸು, ನಾನು ಕೇಳುತ್ತಿರುವುದು ಬೇರೆ, ಚಂಚಲ ಮತ್ತು ರಮೇಶಣ್ಣ ಯಾಕೆ ಆ ರೀತಿ ನಿಂತಿದ್ದರು ಎಂದು ಕೇಳುತ್ತಿರುವುದು ನಾನು ಎನ್ನುತ್ತಾಳೆ ರತ್ನಿ. ಅಯ್ಯೋ ಯಾಕೆ ಎಂದರೆ ನಾನು ಏನು ಹೇಳಲಿ ರತ್ನಿ, ಅವರಿಬ್ಬರು ಒಬ್ಬರಿಗೊಬ್ಬರು ಪ್ರೀತಿಸುತ್ತಿದ್ದಾರೆ, ಈಗ ನಾನು ನೀನು ಆ ರೀತಿ ತಬ್ಬಿ ನಿಲ್ಲುವುದಿಲ್ಲವಾ ಎಂದು ಕೇಳುತ್ತಾನೆ ಬದ್ರಿ. ಏನು ಅವರಿಬ್ಬರು ಪ್ರೀತಿಸುತ್ತಿದ್ದಾರಾ, ಮತ್ತೆ ನನಗೆ ಹೇಳಲೇ ಇಲ್ಲ, ನಿನಗೆ ಮಾತ್ರ ಹೇಳಿಕೊಂಡಿದ್ದಾರೆ ಎಂದು ಕೇಳುತ್ತಾಳೆ ರತ್ನಿ. ನನಗೂ ಏನು ಹೇಳಿಲ್ಲಮ್ಮ, ಅವರಿಬ್ಬರನ್ನು ನೋಡುತ್ತಿದ್ದಾಗ ನನಗೆ ಹಾಗೆ ಅನ್ನಿಸುತ್ತಿತ್ತು, ಈಗ ನಿನ್ನ ಮಾತು ಕೇಳಿದ ಮೇಲೆ ನನಗೆ ಕನ್ಫರ್ಮ್ ಆಯಿತು ಎನ್ನುತ್ತಾನೆ ಬದ್ರಿ. ಓ ಹೌದಾ, ಇಬ್ಬರ ಜೋಡಿ ಸೂಪರ್ ಅಲ್ಲವಾ ಬದ್ರಿ, ರಮೇಶಣ್ಣ ನಮ್ಮ ಅಂಜಲಿಯ ಹಾಗೆ ಮೃದು ಸ್ವಭಾವದವರು, ಚಂಚಲಳನ್ನು ಮದುವೆಯಾದರೆ ಅವರಿಗೆ ಒಂದು ಒಳ್ಳೆಯ ಕುಟುಂಬ ಸಿಗುತ್ತದೆ. ಮತ್ತೆ ಇನ್ನೊಂದೇನು ಗೊತ್ತಾ ಬದ್ರಿ, ನೀನು ಈ ವಿಷಯವನ್ನು ಯಾರಿಗೂ ಹೇಳಬೇಡ, ನಿನ್ನ ಪಾಡಿಗೆ ನೀನು ಸುಮ್ಮನೆ ಇದ್ದು ಬಿಡು. ಅಂಜಲಿ ಸಿದ್ದು ಅಣ್ಣನ ವಿಚಾರವನ್ನು ನಾನು ಹೇಳಿ ಎಡವಟ್ಟು ಮಾಡಿದ್ದೆ ಗೊತ್ತಾ, ಹೇಗೋ ದೇವರ ದಯೆಯಿಂದ ಎಲ್ಲ ಸರಿ ಹೋಯಿತು ಎನ್ನುತ್ತಾಳೆ ರತ್ನಿ. ಸದ್ಯಕ್ಕೆ ನೀನು ಯಾರಿಗೂ ಹೇಳದೆ ಇದ್ದರೆ ಅಷ್ಟೇ ಸಾಕು, ಮೊದಲೇ ನಿನ್ನ ಬಾಯಿ ಬೊಂಬಾಯಿ, ಮಾತಿನ ಭರದಲ್ಲಿ ಎಲ್ಲವನ್ನು ಒದರಿ ಬಿಡುತ್ತೀಯ ಎನ್ನುತ್ತಾನೆ ಬದ್ರಿ.
ಅಲ್ಲ, ಧೈರ್ಯ ಮಾಡಿ ಪ್ರೀತಿ ಮಾಡುತ್ತಾರೆ, ಮನೆಯಲ್ಲಿ ಹೇಳಿಕೊಳ್ಳುವುದಕ್ಕೆ ಇಷ್ಟು ಭಯ ಪಡುತ್ತಾರೆ ಏಕೆ ಎನ್ನುತ್ತಾಳೆ ರತ್ನಿ. ಎಲ್ಲರಿಗೂ ಅವರದೇ ಆದಂತಹ ಸಮಸ್ಯೆಗಳು ಇರುತ್ತವೆ, ಎಲ್ಲದಕ್ಕೂ ಕಾಲ ಕೂಡಿ ಬರಬೇಕು ರತ್ನಿ ಎನ್ನುತ್ತಾನೆ ಬದ್ರಿ. ಅಷ್ಟೊತ್ತಿಗೆ ಅವರ ರೂಮಿನ ಬಾಗಿಲು ಶಬ್ದವಾಗುತ್ತದೆ. ಬಾಗಿಲ ಬಳಿ ರಮೇಶ್ ಮತ್ತು ಚಂಚಲ ನಿಂತಿರುತ್ತಾರೆ. ಅಲ್ಲೇ ಯಾಕೆ ನಿಂತಿದ್ದೀರಾ, ಒಳಗೆ ಬನ್ನಿ ಎಂದು ಕರೆಯುತ್ತಾನೆ ಬದ್ರಿ. ಯಾಕೆ ರತ್ನಿ, ನಮ್ಮನ್ನು ನೋಡಿ ಆ ರೀತಿ ಓಡಿ ಬಂದೆಯಲ್ಲ ಎಂದು ಕೇಳುತ್ತಾಳೆ ಚಂಚಲ. ಅದು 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 ನನಗೆ ನೀವಿಬ್ಬರೂ ಪ್ರೀತಿಸುತ್ತಿದ್ದೀರಿ ಎಂದು ನನಗೆ ಗೊತ್ತಿರಲಿಲ್ಲ, ಅದಕ್ಕೆ ಗಾಬರಿಯಿಂದ ಓಡಿ ಬಂದುಬಿಟ್ಟೆ ಎನ್ನುತ್ತಾಳೆ ರತ್ನಿ. ಹೌದಾ, ಮತ್ತೆ ಈಗ ಹೇಗೆ ಗೊತ್ತಾಯಿತು ನಿನಗೆ ಎಂದು ಕೇಳುತ್ತಾಳೆ ಚಂಚಲ. ನನಗೆ ಬದ್ರಿ ಹೇಳಿದ ಎನ್ನುತ್ತಾಳೆ ರತ್ನಿ. ಹೌದಾ, ಬದ್ರಿಗೆ ಹೇಗೆ ಗೊತ್ತಾಯಿತು ನಾವು ಪ್ರೀತಿಸುತ್ತಿರೋ ವಿಚಾರ ಎಂದು ಬದ್ರಿಯನ್ನೇ ನೋಡುತ್ತಾ ಕೇಳುತ್ತಾಳೆ ಚಂಚಲ. ಬದ್ರಿ ನಕ್ಕು, ನನಗೆ ನೀವಿಬ್ಬರೂ ಪ್ರೀತಿಯಲ್ಲಿ ಬಿದ್ದಿದ್ದೀರಾ ಎಂದು ನಮ್ಮ ಊರಿನಲ್ಲೇ ಗೊತ್ತಾಯಿತು ಚಂಚಲ. ನಿನ್ನ ಕಣ್ಣಿನಲ್ಲಿ ಅವನ ಮೇಲೆ, ಅವನ ಕಣ್ಣಿನಲ್ಲಿ ನಿನ್ನ ಮೇಲೆ ಅಪಾರವಾದ ಪ್ರೀತಿಯನ್ನು ನಾನು ನೋಡಿದ್ದೆ. ರಮೇಶ್ ನಿನ್ನನ್ನು ಕಾಳಜಿ ಮಾಡುವುದು, ನೀನು ಅವನ ಅಭಿರುಚಿಗೆ ತಕ್ಕನಾಗಿ ಬದಲಾಗುವುದು, ನಿಮ್ಮಿಬ್ಬರ ಕೋಳಿ ಜಗಳ ಎಲ್ಲವನ್ನೂ ನೋಡಿದ ಮೇಲೆ ನನಗೆ ಅನಿಸುತ್ತಿತ್ತು ನೀವಿಬ್ಬರೂ ಪ್ರೀತಿಯಲ್ಲಿ ಬೀಳುತ್ತಿದ್ದೀರಾ ಎಂದು ಎಂದು ಹೇಳುತ್ತಾನೆ ಬದ್ರಿ. ಬದ್ರಿಯ ಮಾತಿಗೆ ಚಂಚಲ ಮತ್ತು ರಮೇಶ್ ತುಟಿ ಅರಳಿಸುತ್ತಾರೆ. ಚಂಚಲಕ್ಕ ರಮೇಶಣ್ಣ ನಿಮ್ಮಿಬ್ಬರ ಜೋಡಿ ಸೂಪರ್ ಆಗಿದೆ ಎನ್ನುತ್ತಾಳೆ ರತ್ನಿ. Thank you ರತ್ನಿ ಪುಟ್ಟ ಎನ್ನುತ್ತಾನೆ ರಮೇಶ್. Thank you ರತ್ನಿ ಎಂದು ಅವಳ ಕೆನ್ನೆಯನ್ನು ಹಿಂಡುತ್ತಾಳೆ ಚಂಚಲ. ಸರಿ, ಈ ವಿಷಯ ಯಾರ್ಯಾರಿಗೆ ಗೊತ್ತು ಎಂದು ಕೇಳುತ್ತಾಳೆ ರತ್ನಿ. ಅಂಜಲಿ ಸಿದ್ದುಗೆ ಬಿಟ್ಟರೆ ನಿಮಗೆ ಎನ್ನುತ್ತಾಳೆ ಚಂಚಲ. ಈಗ ಅಂಜಲಿ ಸಿದ್ದು ಅಣ್ಣನ ವಿಚಾರ ಕ್ಲಿಯರ್ ಆಯ್ತಲ್ಲ, ನೀವಿಬ್ಬರು ನಿಮ್ಮಿಬ್ಬರ ವಿಚಾರವನ್ನು ಹೇಳಿಬಿಡಿ ಎನ್ನುತ್ತಾಳೆ ರತ್ನಿ. ನಾನು ಅದನ್ನೇ ಹೇಳುತ್ತಿದ್ದೇನೆ ರತ್ನಿ, ಆದರೆ ರಮೇಶ್ ಕೇಳುತ್ತಿಲ್ಲ ಎನ್ನುತ್ತಾಳೆ ಚಂಚಲ. ಬೇಡ ರತ್ನಿ ಪುಟ್ಟ, ಮೊದಲು ನಿಮ್ಮ ಮತ್ತು ಅಂಜಲಿ ಸಿದ್ಧಾರ್ಥ್ ಸಮಸ್ಯೆ ಬಗೆಹರಿಯಲಿ, ನಂತರ ನಾನು ಗಿರಿಜಮ್ಮನ ಜೊತೆ ಮಾತನಾಡುತ್ತೇನೆ ಎನ್ನುತ್ತಾನೆ ರಮೇಶ್. ಸರಿ ರಮೇಶ್, ನಿನಗೆ ಯಾವಾಗ ವಿಷಯವನ್ನು ತಿಳಿಸಬೇಕು ಅನ್ನಿಸುತ್ತದೆ ಆವಾಗ ತಿಳಿಸು ಎನ್ನುತ್ತಾನೆ ಬದ್ರಿ. ಬನ್ನಿ ಎಲ್ಲ ಟೆರೆಸ್ ಮೇಲೆ ಹೋಗೋಣ, ಅಲ್ಲಿ ತಂಪಾದ ಗಾಳಿಯಲ್ಲಿ ಕೂತು ಮಾತನಾಡಬಹುದು ಎನ್ನುತ್ತಾಳೆ ಚಂಚಲ. ಹೌದು ಹೌದು, ಬನ್ನಿ ಎಲ್ಲರೂ ಟೆರೆಸ್ ಮೇಲೆ ಹೋಗೋಣ. ರಮೇಶಣ್ಣ, ನೀನು ಸಿದ್ದು ಅಣ್ಣನಿಗೆ ಫೋನ್ ಮಾಡಿ ಹೇಳು ಅಂಜಲಿಯನ್ನು ಕರೆದುಕೊಂಡು ಟೆರೆಸ್ ಮೇಲೆ ಬರುವಂತೆ ಎಂದು ಹೇಳುತ್ತಾಳೆ ರತ್ನಿ. ಎಲ್ಲರೂ ಟೆರೆಸ್ ಕಡೆ ಹೋಗುತ್ತಾರೆ. ಇತ್ತ ಸಿದ್ಧಾರ್ಥ್ ರೂಮಿಗೆ ಬಂದ ಅಂಜಲಿ ಒಳಗೆ ಹೋಗದೆ ಬಾಗಿಲ ಹತ್ತಿರನೇ ಕೈ ಕೈ ಹಿಸುಕುತ್ತಾ ನಿಂತಿರುತ್ತಾಳೆ. ಅದನ್ನು ನೋಡಿದ ಸಿದ್ಧಾರ್ಥ್, ಶಾಸ್ತ್ರ ನೋಡಿ ಸಮಯ ಹೇಳಬೇಕಾ ಎಂದು ಕೇಳುತ್ತಾನೆ.
ಅಂಜಲಿ ಏಕೆ ಎನ್ನುತ್ತಾಳೆ. ಅದೇ ರೂಮಿನ ಒಳಗೆ ಬರುವುದಕ್ಕೆ ನಿನಗೆ ಒಳ್ಳೆಯ ಸಮಯ ಕೂಡಿ ಬರಬೇಕೇನೋ ಎಂದು ಕೇಳುತ್ತಾನೆ ಸಿದ್ಧಾರ್ಥ್. ಹಾಗೇನೂ ಇಲ್ಲ ಎಂದು ಅಲ್ಲೇ ನಿಂತಿರುತ್ತಾಳೆ ಅಂಜಲಿ. ಇವಳು ಈ ಕಾಲದಲ್ಲಿ ಒಳಗೆ ಬರುವುದಿಲ್ಲ ಎಂದು ಗೊಣಗಿಕೊಂಡ ಸಿದ್ಧಾರ್ಥ್ ಅವಳನ್ನು ಒಳಗೆ ಎಳೆದುಕೊಂಡು ಬಂದು ಸೋಫಾದ ಮೇಲೆ ಕೂರಿಸುತ್ತಾನೆ. ನನ್ನ ರೂಮಿಗೆ ಬರುವುದಕ್ಕೆ ನಿನಗೇನು ಸಂಕೋಚ ಎಂದು ಕೇಳುತ್ತಾನೆ ಸಿದ್ಧಾರ್ಥ್. ಹಾಗೇನೂ ಇಲ್ಲ, ಯಾರಾದರೂ ನೋಡಿದರೆ ತಪ್ಪು ತಿಳಿಯಬಹುದೇನೋ ಎಂದು ಎಂದು ಹೇಳುತ್ತಾಳೆ ಅಂಜಲಿ. ಯಾರೂ ಏನೂ ಹೇಳುವುದಿಲ್ಲ, ಎಲ್ಲರೂ ಅವರ ಜೋಡಿಯ ಜೊತೆ ಬ್ಯುಸಿಯಾಗಿದ್ದಾರೆ, ಈಗ ನೀನು ಸುಮ್ಮನೆ ಕೂರು ಎಂದು ಅಂಜಲಿಯ ಮಡಿಲ ಮೇಲೆ ತನ್ನ ತಲೆಯನ್ನು ಇಟ್ಟು ಅವಳ ಒಂದು ಕೈಯನ್ನು ತನ್ನ ಎದೆಯ ಮೇಲೆ ಇರಿಸಿಕೊಳ್ಳುತ್ತಾನೆ ಸಿದ್ಧಾರ್ಥ್. ಅಂಜಲಿ ನಕ್ಕು ತನ್ನ ಇನ್ನೊಂದು ಕೈಯನ್ನು ಸಿದ್ಧಾರ್ಥ್ನ ತಲೆ ಕೂದಲಲ್ಲಿ ಆಡಿಸುತ್ತಿರುತ್ತಾಳೆ. ಈ ಕ್ಷಣ ನನಗೆ ಪ್ರತಿದಿನ ಬೇಕು ಎಂದು ಬಯಸುತ್ತೇನೆ ಬಂಗಾರ, ಯಾವಾಗ ನೀನು ನನ್ನ ಮನೆಯಲ್ಲಿ ಸದಾ ಇರುವುದು ಎನ್ನುತ್ತಾನೆ. ಆದಷ್ಟು ಬೇಗ ಆ ಕಾಲವೂ ಬರುತ್ತದೆ ಸರ್ ಎನ್ನುತ್ತಾಳೆ ಅಂಜಲಿ. ನೀನು ಅತ್ತೆ ಹೇಳುವ ವಿಚಾರವನ್ನು ಬೇಗ ಮಾಡಿದರೆ ಇಂಥ ಕ್ಷಣ ಸದಾ ಇರುತ್ತದೆ ಎನ್ನುತ್ತಾನೆ ಸಿದ್ಧಾರ್ಥ್. ನನಗೆ ಏಕೋ ಭಯವಾಗುತ್ತಿದೆ ಸರ್ ಎನ್ನುತ್ತಾಳೆ ಅಂಜಲಿ. ಭಯ ಪಡಬೇಡ, ನಾನು ನಿನ್ನ ಜೊತೆಯಲ್ಲೇ ಇರುತ್ತೇನೆ. ಬದ್ರಿ ರತ್ನಿ ಊರಿಗೆ ಹೋದ ನಾಲ್ಕೈದು ದಿನಕ್ಕೆ ನೀನು ನಿಮ್ಮ ಊರಿಗೆ ಹೋಗುವಂತೆ ಎನ್ನುತ್ತಾನೆ ಸಿದ್ಧಾರ್ಥ್. ಸರಿ ಸರ್ ಎನ್ನುತ್ತಾಳೆ ಅಂಜಲಿ. ಬಹುದಿನದಿಂದ ಕಾಡುತ್ತಿದ್ದ ಸಮಸ್ಯೆ ಇವತ್ತು ಬಗೆಹರಿಯಿತು. ನಮ್ಮ ವಿಚಾರವನ್ನು ಅತ್ತೆಗೆ ಹೇಗೆ ತಿಳಿಸಲಿ ಎಂದು ನನಗೆ ಗೊತ್ತಾಗುತ್ತಿರಲಿಲ್ಲ. ರತ್ನಿಪುಟ್ಟನಿಂದ ಎಲ್ಲ ಬಗೆಹರಿಯಿತು ಎನ್ನುತ್ತಾನೆ ಸಿದ್ಧಾರ್ಥ್. ನಿಮ್ಮ ರತ್ನಿಪುಟ್ಟನಿಗೆ ಗುಟ್ಟು ಮಾಡುವುದು, ಸುಳ್ಳು ಹೇಳುವುದು ಬರುವುದಿಲ್ಲ ಎನ್ನುತ್ತಾಳೆ ಅಂಜಲಿ. ತನ್ನ ಎದೆಯ ಮೇಲಿದ್ದ ಅಂಜಲಿಯ ಕೈಯನ್ನು ಹಿಡಿದು ತನ್ನ ತುಟಿಗೆ ಒತ್ತಿಕೊಂಡು I love you Anjali ಎನ್ನುತ್ತಾನೆ ಸಿದ್ಧಾರ್ಥ್. ಅಂಜಲಿ ಸಿದ್ಧಾರ್ಥ್ ಹಣೆಯ ಮೇಲಿದ್ದ ಕೂದಲನ್ನು ಸರಿಸಿ ಹಣೆಗೆ ಚುಂಬಿಸಿ I love you to ಎನ್ನುತ್ತಾಳೆ. ನಿನ್ನ ಅಪ್ಪನ ಗಂಟು ಹೋಗುತ್ತದಾ, ಬರೀ ಒಂದೇ ಒಂದು ಮುತ್ತು ಕೊಟ್ಟು ಸುಮ್ಮನಾಗುತ್ತೀಯಲ್ಲ ಎನ್ನುತ್ತಾನೆ ಸಿದ್ಧಾರ್ಥ್. ಅಂಜಲಿ ನಕ್ಕು ಅವನ ಕೆನ್ನೆಗೆ ಇನ್ನೊಂದು ಮುತ್ತು ಕೊಡುತ್ತಾಳೆ. ಇದು ನಿನ್ನ ಹಾಗೆ ಸಪ್ಪೆ ಎನ್ನುತ್ತಾನೆ ಸಿದ್ಧಾರ್ಥ್. ನನಗೆ ಹೀಗೆ ಕೊಡುವುದಕ್ಕೆ ಬರುವುದು ಎಂದು ಮುಖ ಊದಿಸಿಕೊಂಡು ಹೇಳುತ್ತಾಳೆ ಅಂಜಲಿ. ಹೇಗೆ ಮುತ್ತು ಕೊಡುವುದು ಎಂದು ನಾನು ನಿನಗೆ ಹೇಳಿಕೊಡುತ್ತೇನೆ ಬಾ ಎಂದು ಅವಳ ತಲೆಯನ್ನು ಎರಡು ಕೈಯಲ್ಲಿ ಹಿಡಿದು ತನ್ನತ್ತ ಎಳೆದುಕೊಳ್ಳಲು ಪ್ರಯತ್ನಪಡುತ್ತಿದ್ದಂತೆಯೇ ಸಿದ್ದು ಅಣ್ಣ, ನೀನು ಅಂಜಲಿಗೆ ಆಮೇಲೆ ಮುತ್ತು ಕೊಡುವುದನ್ನು ಹೇಳಿಕೊಡುವಂತೆ, ಈಗ ಟೆರೆಸ್ಗೆ ಬಾ ಎನ್ನುತ್ತಾಳೆ ರತ್ನಿ.
ರತ್ನಿಯ ಧ್ವನಿಗೆ ಅಂಜಲಿಯ ಮಡಿಲಲ್ಲಿ ಮಲಗಿದ್ದ ಸಿದ್ಧಾರ್ಥ್ ಒಂದೇ ಸಲಗೆ ಎದ್ದು ಕೂರುತ್ತಾ ಬಾಗಿಲ ಕಡೆ ನೋಡುತ್ತಾನೆ. ಬಾಗಿಲ ಬಳಿ ರಮೇಶ್, ಚಂಚಲ, ಬದ್ರಿ, ರತ್ನಿ ನಾಲ್ವರು ಮುಸಿ ಮುಸಿ ನಗುತ್ತಾ ನಿಂತಿರುತ್ತಾರೆ. ಅವರನ್ನು ನೋಡುತ್ತಿದ್ದಂತೆ ಅಂಜಲಿ ಸಿದ್ಧಾರ್ಥ್ ಎದ್ದು ನಿಲ್ಲುತ್ತಾರೆ. ಅವರ ಮುಜುಗರವನ್ನು ನೋಡಿದ ಬದ್ರಿ, ನಾನು ಹೇಳಿದೆ ಸಿದ್ಧಾರ್ಥ್, ಅವರಿಗೆ ಡಿಸ್ಟರ್ಬ್ ಮಾಡುವುದು ಬೇಡ, ನಾವು ಟೆರೇಸ್ಗೆ ಹೋಗೋಣ ಎಂದು. ಆದರೆ ನಿನ್ನ ತಂಗಿ ಕೇಳಬೇಕಲ್ಲ, ನಮ್ಮನ್ನು ಇಲ್ಲಿಗೆ ಎಳೆದುಕೊಂಡು ಬಂದು ನಿಂತಿದ್ದಾಳೆ ನೋಡು, ಇದರಲ್ಲಿ ನಮ್ಮದೇನೂ ತಪ್ಪಿಲ್ಲ ಎನ್ನುತ್ತಾನೆ ಬದ್ರಿ. ಅಣ್ಣ, ನೀನು ಎಷ್ಟು ಫೋನ್ ಮಾಡಿದರೂ ರಿಸೀವ್ ಮಾಡಲಿಲ್ಲವಲ್ಲ, ನಿನ್ನನ್ನು ಬಿಟ್ಟು ಹೋಗಲು ಮನಸ್ಸು ಬರಲಿಲ್ಲ, ಅದಕ್ಕೆ ಇಲ್ಲಿಗೆ ಬಂದೆ ಎನ್ನುತ್ತಾಳೆ ರತ್ನಿ. ನನ್ನ ತಂಗಿಗೆ ಮುತ್ತಿನ ಪಾಠವನ್ನು ಮುಂದೆ ಹೇಳಿಕೊಡುವಂತೆ, ಈಗ ಟೆರೇಸ್ಗೆ ಹೋಗೋಣ ಬಾ ಎಂದು ಸಿದ್ಧಾರ್ಥ್ ಕಾಲೆಳೆಯುತ್ತಾನೆ ರಮೇಶ್. ನಿನ್ನ ತಂಗಿಗೆ ನಾನು ಹೇಳಿಕೊಡುವಷ್ಟೊತ್ತಿಗೆ ನಾನು ಮುದುಕನಾಗದಿದ್ದರೆ ಅಷ್ಟೇ ಸಾಕು ರಮೇಶ್. ನಿನ್ನ ತಂಗಿ ತುಂಬಾ ಸ್ಲೋ. ಆದರೆ ಈ ವಿಷಯದಲ್ಲಿ ನೀನು ತುಂಬಾ ಅದೃಷ್ಟ ಮಾಡಿದ್ದೀಯ. ನನ್ನ ಅಂಜಲಿಯ ಹಾಗೆ ಚಂಚಲ ಸ್ಲೋ ಏನೂ ಇಲ್ಲ, ತುಂಬಾ ಫಾಸ್ಟ್ ಇದ್ದಾಳೆ ಅವಳು ಎಂದು ರಮೇಶ್ಗೆ ಕಣ್ಣು ಹೊಡೆದು ರಮೇಶ್ನನ್ನು ಕೆಣಕುವ ರೀತಿಯಲ್ಲಿ ಹೇಳುತ್ತಾನೆ ಸಿದ್ಧಾರ್ಥ್. ಇಬ್ಬರ ಮಾತಿಗೆ ಅಂಜಲಿ ಮುಜುಗರದಿಂದ ಕೈ ಕೈ ಹಿಸುಕಿಕೊಂಡರೆ, ಚಂಚಲ ನಿಮ್ಮಿಬ್ಬರ ಕಾಲೆಳೆಯುವ ಆಟ ಮುಗಿದಿದ್ದರೆ ಎಲ್ಲರೂ ಟೆರೇಸ್ಗೆ ಹೋಗೋಣವಾ ಎನ್ನುತ್ತಾಳೆ. ಹ್ಞೂ ಸಿದ್ದು ಅಣ್ಣ, ಬಾ ಎಲ್ಲರೂ ಟೆರೇಸ್ ಮೇಲೆ ಕೂತು ಮಾತನಾಡೋಣ, ನೀನು ಟೆರೇಸ್ ಮೇಲೆ ಅಂಜಲಿಯ ಮಡಿಲಲ್ಲಿ ಮಲಗುವಂತೆ ಎನ್ನುತ್ತಾಳೆ ರತ್ನಿ. ಆಯ್ತು ಬಾ ಪುಟ್ಟ ಎಂದು ರತ್ನಿಯ ಹೆಗಲ ಮೇಲೆ ಕೈ ಹಾಕಿ ಇನ್ನೊಂದು ಕೈಯಲ್ಲಿ ಅಂಜಲಿಯ ಕೈ ಹಿಡಿದು ಹೆಜ್ಜೆ ಹಾಕುತ್ತಾನೆ ಸಿದ್ಧಾರ್ಥ್. ಎಲ್ಲರೂ ಟೆರೇಸ್ ಮೇಲೆ ಹೋಗುತ್ತಾರೆ. ಎಲ್ಲರೂ ಅವರವರ ಜೋಡಿಯ ಪಕ್ಕದಲ್ಲೇ ನೆಲದ ಮೇಲೆ ಕೂರುತ್ತಾರೆ. ಸಿದ್ಧಾರ್ಥ್ ಮನೆಯ ಟೆರೇಸ್ ತುಂಬಾ ಸುಂದರವಾಗಿತ್ತು. ತುಂಬಾ ವಿಶಾಲವಾದ ಜಾಗವಿತ್ತು. ಟೆರೇಸ್ ತುಂಬಾ ಗಿಡಗಳನ್ನು ಪಾರ್ಕ್ನಲ್ಲಿ ಬೆಳೆಯಲಾಗಿತ್ತು. ಅರ್ಧ ಭಾಗ ಗಾಜಿನಿಂದ ಮುಚ್ಚಲ್ಪಟ್ಟ ಟೆರೇಸ್ ಆದರೆ ಇನ್ನರ್ಧ ಭಾಗ ಖಾಲಿಯಾಗಿತ್ತು. ಆ ಜಾಗದಲ್ಲೆಲ್ಲ ಗಿಡಗಳನ್ನು ಬೆಳೆಸಿದ್ದರು. ಗಾಜಿನಿಂದ ಮುಚ್ಚಲ್ಪಟ್ಟ ಚಿಕ್ಕ ಮಂಟಪದಂತಿದ್ದ ಜಾಗದಲ್ಲಿ ಎಲ್ಲರೂ ಕೂರುತ್ತಾರೆ. ಸಿದ್ಧಾರ್ಥ್ ಏನೂ ಮುಜುಗರ ಪಡದೆ ಅಂಜಲಿಯ ಮಡಿಲ ಮೇಲೆ ಓರೆಯಾಗಿ ತಲೆಯನ್ನು ಇಡುತ್ತಾನೆ. ಅಂಜಲಿಗೆ ಮುಜುಗರವಾಗಿ ಎಲ್ಲರನ್ನೂ ನೋಡುತ್ತಾಳೆ. ಎಲ್ಲರೂ ನಕ್ಕು ಏನೂ ಹೇಳದೆ ಸುಮ್ಮನಾಗುತ್ತಾರೆ. ಮುಜುಗರ ಬೇಡ ಅಂಜಲಿ, ಎಲ್ಲ ಹುಡುಗರಿಗೂ ತಮ್ಮ ಹುಡುಗಿಯರ ಮಡಿಲಲ್ಲಿ ಮಲಗಬೇಕು ಎಂಬ ಆಸೆ ಇರುತ್ತದೆ. ಇಲ್ಲಿ ನೋಡು, ನಿನ್ನ ಅಣ್ಣನಿಗೂ ಆಸೆ ಇದೆ. ಆದರೆ ನೀವೆಲ್ಲ ಏನೆಂದುಕೊಳ್ಳುತ್ತೀರಾ ಎಂಬ ಸಂಕೋಚದಿಂದ ಹಾಗೇ ಕೂತಿದ್ದಾನೆ ಎಂದು ಚಂಚಲ ರಮೇಶ್ನನ್ನು ಎಳೆದು ಅವಳೇ ಅವನ ತಲೆಯನ್ನು ತನ್ನ ಮಡಿಲಲ್ಲಿ ಇರಿಸಿಕೊಳ್ಳುತ್ತಾಳೆ. ಚಂಚಲಳ ಆಟಕ್ಕೆ ಎಲ್ಲರೂ ನಗುತ್ತಾರೆ. ರಮೇಶ್ ನಕ್ಕು ಅವಳ ಕೈಯನ್ನು ತನ್ನ ಕೈಗೆ ತೆಗೆದುಕೊಂಡು thank you ಎನ್ನುತ್ತಾನೆ. ಆದರೆ ಇವರೆಲ್ಲರಿಗಿಂತ ಡಿಫರೆಂಟ್ ರತ್ನಿ. ಬದ್ರಿಯನ್ನು ತನ್ನ ಮಡಿಲಲ್ಲಿ ಮಲಗಿಸಿಕೊಳ್ಳದೆ ತಾನೇ ಅವನ ಮಡಿಲಲ್ಲಿ ಚಿಕ್ಕ ಮಗುವ ಹಾಗೆ ಕೂತು ಅವನ ಕತ್ತನ್ನು ಬಳಸಿ ತನ್ನ ತಲೆಯನ್ನು ಅವನ ಭುಜದ ಮೇಲೆ ಇರಿಸಿ ಕೊಳ್ಳುತ್ತಾಳೆ. ಬದ್ರಿಗೆ ಮುಜುಗರವಾಗುತ್ತದೆ. ಹೇ ರತ್ನಿ, ಅಂಜಲಿ ಚಂಚಲ ತಮ್ಮ ಹುಡುಗರನ್ನು ಮಡಿಲಲ್ಲಿ ಮಲಗಿಸಿಕೊಂಡರೆ ನೀನೇನು ನನ್ನ ಮಡಿಲಲ್ಲಿ ಚಿಕ್ಕ ಮಕ್ಕಳ ಹಾಗೆ ಕೂತಿದ್ದೀಯಲ್ಲ, ಎದ್ದೇಳು ಎನ್ನುತ್ತಾನೆ. ಏ ಹೋಗು ಬದ್ರಿ, ನನಗೆ ನಿನ್ನ ಜೊತೆ ಹೀಗೆ ಕೂತರೆ ನೆಮ್ಮದಿ. ಬೆಳಿಗ್ಗೆಯಿಂದ ನಿನ್ನನ್ನು ಎಷ್ಟು ಮಿಸ್ ಮಾಡಿಕೊಂಡೆ ಗೊತ್ತಾ ಎನ್ನುತ್ತಾ ಅವನ ಕೆನ್ನೆಗೆ ಮುತ್ತು ಕೊಡುತ್ತಾಳೆ. ರತ್ನಿಯ ಆಟಕ್ಕೆ ಬದ್ರಿ ನಾಚಿಕೆಗೆಟ್ಟವಳು ಎಂದು ತಲೆ ಚಚ್ಚಿಕೊಳ್ಳುತ್ತಾನೆ. ಎಲ್ಲರೂ ಬದ್ರಿಯ ಅವಸ್ಥೆ ನೋಡಿ ನಗುತ್ತಾರೆ. ಯಾಕೆ ಎಲ್ಲರೂ ನಗುವುದು? ಈಗ ಸ್ವಲ್ಪ ಹೊತ್ತಿನ ಹಿಂದೆ ನೀವೆಲ್ಲ ನಿಮ್ಮ ಜೋಡಿಯ ಜೊತೆ ಹೇಗೆ ಇದ್ದಿರಿ ಎಂದು ನೆನಪಿಸಿಕೊಳ್ಳಿ. ನಿಮಗೊಂದು ನ್ಯಾಯ ನಮಗೊಂದು ನ್ಯಾಯನಾ ಎಂದು ಕೇಳುತ್ತಾಳೆ ರತ್ನಿ. ಅವರೆಲ್ಲ ನಿನ್ನ ಹಾಗೆ ಎಲ್ಲರ ಮುಂದೆ ಈ ರೀತಿ ಮುಜುಗರ ಪಡಿಸಲಿಲ್ಲ ಎನ್ನುತ್ತಾನೆ ಬದ್ರಿ. ಬದ್ರಿಯ ಮಾತಿಗೆ ರತ್ನಿ ಮೂತಿ ತಿರುಗಿಸಿ ಅವನ ಹೆಗಲ ಮೇಲೆ ಮತ್ತೆ ತಲೆ ಇಡುತ್ತಾಳೆ. ಬಿಡು ಬದ್ರಿ, ಅವಳಿನ್ನೂ ಚಿಕ್ಕವಳು, ಅವಳಿಗೇನೂ ಗೊತ್ತಾಗುವುದಿಲ್ಲ. ಅವಳಿಗೆ ನೀನೇ ಮಾಡಿರುವ ಅಭ್ಯಾಸ ಇದು ಎಂದು ನಮಗೆ ಗೊತ್ತು. ನೀನೇನು ಮುಜುಗರ ಪಡಬೇಡ ಎಂದು ಕಣ್ಣು ಹೊಡೆಯುತ್ತಾನೆ ಸಿದ್ಧಾರ್ಥ್. ಬದ್ರಿ ನಕ್ಕು ನಿನ್ನ ತಂಗಿಯನ್ನು ನೀನೇ ಮೆಚ್ಚಬೇಕು ಎನ್ನುತ್ತಾನೆ. ರಮೇಶ್ ಚಂಚಲಳ ಕೈಯನ್ನು ತನ್ನ ಎದೆಯ ಮೇಲೆ ಇರಿಸಿಕೊಂಡು ಈ ಮಡಿಲು ನನಗೆ ಸಾಯುವ ತನಕ ಬೇಕು ಮುದ್ದು. ಎಷ್ಟು ಹಂಬಲಿಸಿದ್ದೆ ಗೊತ್ತಾ ಈ ಒಂದು ಕ್ಷಣಕ್ಕೋಸ್ಕರ ಎಂದು ಮನಸ್ಸಿನಲ್ಲಿಯೇ ಹೇಳಿಕೊಳ್ಳುತ್ತಾನೆ. ಸಿದ್ಧಾರ್ಥ್ ಅಂಜಲಿಯ ಮಡಿಲ ಮೇಲೆ ಕಣ್ಣು ಮುಚ್ಚಿ ನಿನ್ನ ಮಡಿಲು ನನ್ನ ತಾಯಿಯನ್ನು ನೆನೆಸುತ್ತದೆ ಕಣೆ ಬಂಗಾರ. ನನ್ನ ತಾಯಿಯಷ್ಟೇ ನಿನ್ನನ್ನು ತುಂಬಾ ಪ್ರೀತಿಸುತ್ತೇನೆ. ನನ್ನ ಜೀವವಾಗಿ ಬಿಟ್ಟಿದ್ದೀಯ ನೀನು ಎಂದು ಮನಸ್ಸಿನಲ್ಲಿಯೇ ಹೇಳಿಕೊಳ್ಳುತ್ತಾನೆ. ಬದ್ರಿ ರತ್ನಿಯ ತಲೆಯನ್ನು ಸವರುತ್ತಾ ನನ್ನ ಪುಟ್ಟ ಗೊಂಬೆ ಕಣೆ ನೀನು. ಮನೆ ಬಿಟ್ಟು ಬಂದು ನನ್ನನ್ನು ಎಷ್ಟು ಹೆದರಿಸಿದ್ದೀಯ ಗೊತ್ತಾ ನೀನು. ನೀನಿಲ್ಲದೆ ಈ ಬದ್ರಿ ಇಲ್ಲ. ನೀನು ಯಾವಾಗಲೂ ನನ್ನ ಹೆಗಲ ಮೇಲೆ ಈ ರೀತಿ ತಲೆಯಿಟ್ಟು ಮಲಗುವುದೇ ನನಗೆ ತುಂಬಾ ಇಷ್ಟ ಎಂದು ತನ್ನ ಮನದಲ್ಲಿಯೇ ಹೇಳಿಕೊಳ್ಳುತ್ತಾನೆ. ಎಲ್ಲರೂ ಮಧ್ಯರಾತ್ರಿ ತನಕ ಮಾತನಾಡುತ್ತಾ ಕೂರುತ್ತಾರೆ. ತಮ್ಮ ಬಾಲ್ಯದ ಜೀವನ, ತಮ್ಮ ಕಾಲೇಜಿನ ಜೀವನ, ನಂತರ ತಮ್ಮ ತಮ್ಮ ಪ್ರೀತಿ ಶುರುವಾದ ದಿನಗಳನ್ನು ನೆನೆಸಿಕೊಂಡು ಒಬ್ಬರಿಗೊಬ್ಬರು ಮಾತನಾಡಿಕೊಂಡು ಕೂತಲ್ಲಿಯೇ ಎಲ್ಲರೂ ನಿದ್ದೆಗೆ ಜಾರುತ್ತಿರುತ್ತಾರೆ. ಎಲ್ಲರನ್ನೂ ಅಂಜಲಿ ಎಚ್ಚರಿಸುತ್ತಾಳೆ. ತುಂಬಾ ಗಾಳಿ ಇದೆ, ಶೀತ ಜಾಸ್ತಿಯಾಗುತ್ತದೆ, ಬನ್ನಿ ಒಳಗೆ ಹೋಗೋಣ ಎಂದು. ಎಚ್ಚೆತ್ತ ರಮೇಶ್ ಚಂಚಲ, ನಿನಗೆ ಮೊದಲೇ ಹಿಂದಿನ ದಿನ ಜ್ವರ ಬಂದಿತ್ತು. ತುಂಬಾ ಹೊತ್ತು ಗಾಳಿಯಲ್ಲಿ ಕೂರುವುದು ಬೇಡ, ಬನ್ನಿ ಕೆಳಗೆ ಹೋಗೋಣ ಎನ್ನುತ್ತಾನೆ.
ಸಿದ್ಧಾರ್ಥ್, ಅಂಜಲಿ, ರಮೇಶ್, ಚಂಚಲ ಎದ್ದರೂ ಬದ್ರಿ ಹಾಗೇ ಕೂತಿರುತ್ತಾನೆ. ಬದ್ರಿ ರತ್ನಿಯನ್ನು ಎಷ್ಟು ಎಚ್ಚರಿಸಿದರೂ ಅವಳಿಗೆ ಎಚ್ಚರವೇ ಆಗುವುದಿಲ್ಲ. ತುಂಬಾ ಹೊತ್ತು ಅವಳನ್ನು ಕೂರಿಸಿಕೊಂಡಿದ್ದರಿಂದ ಬದ್ರಿಯ ಕಾಲುಗಳು ಆಡುತ್ತಾನೆ ಇಲ್ಲ. ಅವನ ಅವಸ್ಥೆಯನ್ನು ಕಂಡ ಸಿದ್ಧಾರ್ಥ್ ತಾನೇ ಮುಂದಾಗಿ ಹೋಗಿ ತನ್ನ ಪುಟ್ಟ ತಂಗಿಯನ್ನು ತನ್ನ ಎರಡೂ ಕೈಗಳಲ್ಲಿ ಎತ್ತಿಕೊಳ್ಳುತ್ತಾನೆ. ನಂತರ ಬದ್ರಿ ನಿಧಾನವಾಗಿ ಎದ್ದು ನಡೆಯಲು ಶುರು ಮಾಡುತ್ತಾನೆ. ಚಂಚಲ ಸಿದ್ಧಾರ್ಥ್ಗೆ ಸಿದ್ದು, ರತ್ನಿಯನ್ನು ನನ್ನ ರೂಮಿನಲ್ಲಿ ಮಲಗಿಸು, ನಾವೆಲ್ಲ ಒಂದೇ ರೂಮಿನಲ್ಲಿ ಮಲಗುತ್ತೇವೆ ಎನ್ನುತ್ತಾಳೆ. ಸಿದ್ಧಾರ್ಥ್ ಸರಿ ಎಂದು ರತ್ನಿಯನ್ನು ಚಂಚಲಾಳ ರೂಮಿಗೆ ಕರೆದುಕೊಂಡು ಹೋಗಿ ಬೆಡ್ ಮೇಲೆ ಮಲಗಿಸುತ್ತಾನೆ. ರಮೇಶ್ ಮನಸ್ಸಿನಲ್ಲಿಯೇ ಅಲ್ಲಿಗೆ ಅಂಜಲಿ ರತ್ನಿ ಇವತ್ತು ರಾತ್ರಿ ನಿದ್ದೆ ಮಾಡಿದ ಹಾಗೆ ಎಂದುಕೊಳ್ಳುತ್ತಾನೆ. ಏಕೆಂದರೆ ಚಂಚಲಾಳ ನಿದ್ದೆಯ ನಂತರ ಒದ್ದಾಟವನ್ನು ಅವನು ಕಂಡಿದ್ದಾನಲ್ಲ ಅದಕ್ಕೆ. ಬೆಡ್ ತುಂಬಾ ದೊಡ್ಡದಿದ್ದರಿಂದ ಮೂರು ಹೆಣ್ಣು ಮಕ್ಕಳು ಒಂದೇ ಬೆಡ್ ಮೇಲೆ ಮಲಗುತ್ತಾರೆ. ಸಿದ್ಧಾರ್ಥ್ ರಮೇಶ್ ಮತ್ತು ಬದ್ರಿಯನ್ನು ತನ್ನ ರೂಮಿಗೆ ಕರೆದುಕೊಂಡು ಹೋಗುತ್ತಾನೆ. ಇತ್ತ ಮೂರು ಹುಡುಗರು ಕೂಡ ಒಂದೇ ಬೆಡ್ಡಿನ ಮೇಲೆ ಮಲಗುತ್ತಾರೆ. ಎಲ್ಲರೂ ನೆಮ್ಮದಿಯ ನಿದ್ದೆಗೆ ಜಾರುತ್ತಾರೆ. ನಂತರ ಶುರುವಾಯಿತು ಚಂಚಲಾಳ ಒದ್ದಾಟ. ತನ್ನ ಪಕ್ಕದಲ್ಲಿ ಇರುವುದು ತಾನು ಪ್ರತಿನಿತ್ಯ ತಬ್ಬಿ ಮಲಗುವ ಗೊಂಬೆ ಎಂದು ತಿಳಿದು ರತ್ನಿಯ ಮೇಲೆ ತನ್ನ ಇಡೀ ಶರೀರವನ್ನು ಹಾಕಿಯೇ ಮಲಗಿರುತ್ತಾಳೆ ಚಂಚಲ. ರತ್ನಿಗೆ ಉಸಿರು ಕಟ್ಟಿದಂತಾಗಿ ಕಣ್ಣು ಬಿಟ್ಟು ನೋಡಿದರೆ ಚಂಚಲಾಳ ಅರ್ಧ ಶರೀರ ರತ್ನಿಯ ಮೇಲೆ ಇರುವುದು ಗೊತ್ತಾಗುತ್ತದೆ. ರತ್ನಿಗೆ ಆಗ ತಿಳಿಯುತ್ತದೆ ನಾನು ಚಂಚಲಾಳ ರೂಮಿನಲ್ಲಿ ಇದ್ದೇನೆ ಎಂದು. ಕಷ್ಟಪಟ್ಟು ಅವಳ ಕೈ ಕಾಲುಗಳನ್ನು ತನ್ನ ದೇಹದಿಂದ ಸರಿಸಿ ಮಲಗುತ್ತಾಳೆ. ಮತ್ತೆ 5 ನಿಮಿಷಕ್ಕೆ ಅದೇ ಮುಂದುವರಿಯುತ್ತದೆ. ಮತ್ತೆ ಚಂಚಲಾಳನ್ನು ಸರಿಯಾಗಿ ಮಲಗಿಸಿ ಮಲಗುತ್ತಾಳೆ ರತ್ನಿ. ಸುಮಾರು 1 ಗಂಟೆಗಳ ಕಾಲ ಇದೇ ಆಟ ಮುಂದುವರಿಯುತ್ತಿದ್ದರಿಂದ ನೋಡಿ ನೋಡಿ ಸಾಕಾದ ರತ್ನಿ ಈ ಅಕ್ಕನ ಸಹವಾಸವೇ ಬೇಡ, ಇವಳ ಪಕ್ಕ ಯಾರಾದರೂ ಮಲಗುವುದಕ್ಕೆ ಆಗುತ್ತದಾ ಎಂದು ಬೆಡ್ನಿಂದ ಕೆಳಗೆ ಇಳಿದು ಅಲ್ಲೇ ಇದ್ದ ಬೆಡ್ಶೀಟನ್ನು ನೆಲದ ಮೇಲೆ ಹಾಸಿ ಮಲಗುತ್ತಾಳೆ. ನಂತರ ಇಷ್ಟು ಹೊತ್ತು ನೆಮ್ಮದಿಯಾಗಿ ಮಲಗಿದ್ದ ಅಂಜಲಿಗೆ ಕಾಟ ಕೊಡಲು ಶುರು ಮಾಡುತ್ತಾಳೆ ಚಂಚಲ. ಅಂಜಲಿಗೂ ಅವಳನ್ನು ಸರಿಸಿ ಸರಿಸಿ ಸಾಕಾಯಿತು. ಅವಳಿಗೂ ಕೂಡ ಸರಿಯಾಗಿ ನಿದ್ದೆಯನ್ನು ಮಾಡಲು ಬಿಡುವುದಿಲ್ಲ ಚಂಚಲ. ಸಾಕಾದವಳಂತೆ ಎದ್ದು ಕೂತ ಅಂಜಲಿ ಕೆಳಗೆ ಮಲಗಿದ್ದ ರತ್ನಿಯನ್ನು ನೋಡಿ ರತ್ನಿ ಇವಳ ಕಾಟವನ್ನು ತಡೆಯಲು ಆಗದೆ ಕೆಳಗೆ ಹೋಗಿ ಮಲಗಿದ್ದಾಳೆ ಎಂದು ನಗುತ್ತಾಳೆ. ಹೀಗೆ ಆದರೆ ನನಗೆ ಇಡೀ ರಾತ್ರಿ ನಿದ್ದೆ ಮಾಡಲು ಬಿಡುವುದಿಲ್ಲ ಎಂದು ತಿಳಿದ ಅಂಜಲಿ ರೂಮಿನ ಸುತ್ತ ಮುತ್ತ ನೋಡುತ್ತಾಳೆ. ಸೋಫಾ ಮೇಲೆ ಒಂದು ದೊಡ್ಡ ಗೊಂಬೆಯನ್ನು ನೋಡಿ ಅದನ್ನು ತೆಗೆದುಕೊಂಡು ಬಂದು ಚಂಚಲಾಳ ಪಕ್ಕ ಇಡುತ್ತಾಳೆ. ಚಂಚಲ ತಕ್ಷಣ ಅದನ್ನು ಎರಡೂ ಕೈಯಿಂದ ತಬ್ಬಿ ಒಂದು ಕಾಲನ್ನು ಅದರ ಮೇಲೆ ಹಾಕಿ ಮಲಗುತ್ತಾಳೆ. ನಂತರ ಅವಳಿಗೆ ಬೆಡ್ಶೀಟ್ ಹೊದಿಸಿ ತಲೆದಿಂಬನ್ನು ತೆಗೆದುಕೊಂಡು ಬಂದು ತಾನು ಕೂಡ ರತ್ನಿಯ ಪಕ್ಕ ಮಲಗುತ್ತಾಳೆ ಅಂಜಲಿ.
ಬೆಳಗ್ಗಿನ ಜಾವ 5ಕ್ಕೆ ಎಚ್ಚರವಾದ ಗಿರಿಜಾರವರು ಇಷ್ಟೊತ್ತಿಗೆ ಸಿದ್ಧಾರ್ಥ್ ಎದ್ದು ವರ್ಕೌಟ್ ಶುರು ಮಾಡಬೇಕಿತ್ತಲ್ಲ, ಇನ್ನೂ ಎದ್ದಿಲ್ಲವಲ್ಲ ಎಂದುಕೊಂಡು ಅವನ ರೂಮ್ ಕಡೆ ಹೋಗುತ್ತಾರೆ. ಸಿದ್ಧಾರ್ಥ್ ರೂಮಿನಲ್ಲಿ ಮೂರೂ ಜನರು ಒಟ್ಟಿಗೆ ಮಲಗಿರುವುದನ್ನು ನೋಡಿ ನಸುನಕ್ಕು ಅವರಿಗೆಲ್ಲ ಸರಿಯಾಗಿ ಬೆಡ್ಶೀಟ್ ಹೊದಿಸಿ ಚಂಚಲ ರೂಮಿನ ಕಡೆ ಹೋಗುತ್ತಾರೆ. ಚಂಚಲ ತನ್ನ ಗೊಂಬೆಯನ್ನು ತಬ್ಬಿ ತನ್ನ ಬೆಡ್ ಮೇಲೆ ಮಲಗಿದ್ದರೆ ರತ್ನಿ ಅಂಜಲಿ ಕೆಳಗೆ ಬೆಡ್ಶೀಟ್ ಮೇಲೆ ಮಲಗಿರುವುದನ್ನು ನೋಡಿ ರಾತ್ರಿ ಎಲ್ಲ ಇವರಿಗೆ ಸರಿಯಾಗಿ ನಿದ್ದೆ ಕೊಟ್ಟಿಲ್ಲವೇನೋ ಇವಳು, ಅದಕ್ಕೆ ಈ ಮಕ್ಕಳು ಕೆಳಗೆ ಮಲಗಿದ್ದಾರೆ, ಈ ಒದ್ದಾಟ ಇವಳಿಗೆ ಯಾವಾಗ ಕಡಿಮೆಯಾಗುತ್ತದೋ ಏನೋ ಎಂದುಕೊಂಡು ಮೂರು ಜನಕ್ಕೂ ಸರಿಯಾಗಿ ಬೆಡ್ಶೀಟ್ ಹೊದಿಸುತ್ತಾರೆ. 6 ಗಂಟೆಗೆ ಎಚ್ಚರವಾದ ಅಂಜಲಿ ಗಡಿಯಾರವನ್ನು ನೋಡುತ್ತಾಳೆ. ತುಂಬ ಲೇಟಾಗಿ ಎದ್ದುಬಿಟ್ಟೆನಲ್ಲ ಎಂದುಕೊಂಡು ಚಂಚಲಾಳ ಡ್ರೆಸ್ ಒಂದನ್ನು ತೆಗೆದುಕೊಂಡು ಸ್ನಾನವನ್ನು ಮಾಡಿ ಕೆಳಗೆ ಬರುತ್ತಾಳೆ. ದೇವರ ಮನೆಯನ್ನು ಕ್ಲೀನ್ ಮಾಡಿ ಹೂವುಗಳಿಂದ ಅಲಂಕರಿಸಿ ನಂತರ ಹೊರಗಿನ ಜಾಗಕ್ಕೆ ನೀರು ಹಾಕಿ ಅಂಗಳಕ್ಕೆ ಚಂದವಾದ ರಂಗೋಲಿಯನ್ನು ಬಿಡಿಸುತ್ತಾಳೆ. ನಂತರ ತುಳಸಿಯ ಕಟ್ಟೆಯ ಮುಂದೆ ಕೂಡ ಚಿಕ್ಕದಾದ ರಂಗೋಲಿಯನ್ನು ಬಿಡುತ್ತಾಳೆ. ನಂತರ ದೇವರ ಮನೆ ದೀಪವನ್ನು ಹಚ್ಚಿ ಧೂಪವನ್ನು ಇಡುತ್ತಾಳೆ. ಅಷ್ಟೊತ್ತಿಗೆ ಸಿದ್ಧಾರ್ಥ್, ರಮೇಶ್, ಬದ್ರಿಗೆ ಎಚ್ಚರವಾಗುತ್ತದೆ. ಎಲ್ಲರೂ ಬಾಲ್ಕನಿಯಲ್ಲಿ ಬಂದು ಮೈ ಮುರಿಯುತ್ತಾ ನಿಂತಿರುತ್ತಾರೆ. ಅದೇ ಸಮಯಕ್ಕೆ ಅಂಜಲಿ ತುಳಸಿ ಕಟ್ಟೆಗೆ ಪೂಜೆ ಮಾಡಲೆಂದು ಬರುತ್ತಾಳೆ. ತುಳಸಿ ಗಿಡಕ್ಕೆ ಅರಿಶಿಣ ಕುಂಕುಮ ಹಾಕಿ ಹೂವನ್ನು ಮುಡಿಸಿ ಗಂಧದ ಕಡ್ಡಿಯನ್ನು ಹಚ್ಚಿ ಪ್ರದಕ್ಷಿಣೆ ಮಾಡುತ್ತಿರುವುದನ್ನು ಮೇಲೆ ನಿಂತಿದ್ದ ಮೂರು ಜನರು ನೋಡುತ್ತಾರೆ. ನಮ್ಮ ಅಂಜಲಿಯನ್ನು ಮದುವೆಯಾಗಲು ನೀನು ಪುಣ್ಯ ಮಾಡಿದ್ದೀಯ ಸಿದ್ಧಾರ್ಥ್. ಬೆಳಿಗ್ಗೆ ಬೇಗ ಎದ್ದು ಮನೆ ಕ್ಲೀನ್ ಮಾಡಿ, ದೇವರ ಮನೆ ಕ್ಲೀನ್ ಮಾಡಿ, ಪೂಜೆ ಮಾಡಿ, ತುಳಸಿ ಪೂಜೆ ಮಾಡಿ ಮನೆಯನ್ನು ದೈವಿಕ ಕಳೆಯಲ್ಲಿ ಮುಳುಗಿಸಿದ್ದಾಳೆ ನಮ್ಮ ಅಂಜಲಿ ಎನ್ನುತ್ತಾನೆ ಬದ್ರಿ. I know Badri, ನನಗೆ ಅವಳು ಸಿಕ್ಕಿರುವುದು ನನ್ನ ಪುಣ್ಯ ಎಂದುಕೊಳ್ಳುತ್ತೇನೆ. ಅವಳು ನನ್ನ ಅಮ್ಮನ ಪಡಿಯಚ್ಚು. ನನ್ನ ಅಮ್ಮ ಕೂಡ ಇದೇ ರೀತಿ ಇರುತ್ತಿದ್ದರು. ಅವರನ್ನು ಕಳೆದುಕೊಂಡ ಮೇಲೆ ಇವೆಲ್ಲವನ್ನು ನಾನು ತುಂಬ ಮಿಸ್ ಮಾಡಿಕೊಂಡಿದ್ದೇನೆ. ಈಗ ಅಂಜಲಿಯ ಮುಖಾಂತರ ಇವೆಲ್ಲವನ್ನು ನೋಡುತ್ತಿದ್ದೇನೆ ಎಂದು ಭಾವುಕನಾಗಿ ಹೇಳುತ್ತಾನೆ ಸಿದ್ಧಾರ್ಥ್. ಕಳೆದುಕೊಂಡವರಿಗೆ ಅದನ್ನು ಮರಳಿ ಕೊಡುವುದು ಆ ದೇವರಿಗೆ ಗೊತ್ತು ಸಿದ್ಧಾರ್ಥ್ ಎಂದು ರಮೇಶ್ ಸಿದ್ಧಾರ್ಥ್ ಹೆಗಲ ಮೇಲೆ ಕೈ ಹಾಕಿ ಹೇಳುತ್ತಾನೆ. ಮನೆಯಲ್ಲಿ ಎಷ್ಟೇ ಬೇಡವೆಂದರೂ ನಿನ್ನ ತಂಗಿ ಈಗ ಅಡುಗೆ ಮಾಡೇ ಮಾಡುತ್ತಾಳೆ. ಅವಳ ಕೈರುಚಿಯನ್ನು ಸವಿಯೋಣ ಬನ್ನಿ ಎನ್ನುತ್ತಾನೆ ಸಿದ್ಧಾರ್ಥ್. ಎಲ್ಲರೂ ಫ್ರೆಶ್ ಆಗಲು ಒಳಗೆ ಹೋಗುತ್ತಾರೆ. ನಂತರ ಗಿರಿಜಾರವರಿಗೆ ಮತ್ತು ಮೋಹನ್ ರವರಿಗೆ ಎಚ್ಚರವಾಗುತ್ತದೆ. ಮನೆಯಲ್ಲಿ ದೈವಿಕ ಕಳೆಯನ್ನು ನೋಡಿದ ತಕ್ಷಣ ಇಬ್ಬರಿಗೂ ಸಂತೋಷವಾಗುತ್ತದೆ. ಏಕೆಂದರೆ ಅಷ್ಟು ಬೇಗ ಕೆಲಸದವರು ಈ ಕೆಲಸವೆಲ್ಲವನ್ನು ಮಾಡುವುದಿಲ್ಲ ಎಂದು ಅವರಿಗೂ ಗೊತ್ತು. ಈ ಕೆಲಸ ಎಲ್ಲ ಅಂಜಲಿ ಮಾಡಿರುತ್ತಾಳೆ ಎಂದು ಇಬ್ಬರಿಗೂ ಗೊತ್ತು. ಅಡುಗೆ ಮನೆಯಲ್ಲಿ ತಿಂಡಿ ಮಾಡುತ್ತಿದ್ದ ಅಂಜಲಿಯನ್ನು ನೋಡಿದ ಮೋಹನ್ ರವರು ಮತ್ತು ಗಿರಿಜಾರವರು ಸಿದ್ಧಾರ್ಥ್ ಆಯ್ಕೆಯ ಮೇಲೆ ಹೆಮ್ಮೆ ಪಡುತ್ತಾರೆ. ಗಿರಿಜಾರವರು, ಯಾಕಮ್ಮ ಅಂಜಲಿ ಇಷ್ಟು ಬೇಗ ಎದ್ದು ಈ ಕೆಲಸವೆಲ್ಲವನ್ನು ಮಾಡುವುದಕ್ಕೆ ಹೋದೆ? ಇನ್ನೂ ಸ್ವಲ್ಪ ಹೊತ್ತಿನಲ್ಲೇ ಕೆಲಸದವರು ಬರುತ್ತಿದ್ದರು, ಅವರೇ ಮಾಡುತ್ತಿದ್ದರು ಎಂದರು.
ಪರವಾಗಿಲ್ಲ ಅಮ್ಮ, ನನಗೆ ಬೇಗ ಎಚ್ಚರವಾಗುತ್ತದೆ. ಪಿಜಿಯಲ್ಲೂ ಇಷ್ಟೇ ಬೇಗ ಎಚ್ಚರವಾಗುತ್ತದೆ. ಆವಾಗ ಸುಮ್ಮನೆ ಆಫೀಸ್ ಕೆಲಸ ಮಾಡುತ್ತಾ ಕೂತು ಬಿಡುತ್ತಿದ್ದೆ. ನನಗೆ ಈ ಎಲ್ಲ ಕೆಲಸವನ್ನು ಮಾಡಿದರೆ ತುಂಬ ಖುಷಿ ನೆಮ್ಮದಿ ಸಿಗುತ್ತದೆ ಎನ್ನುತ್ತಾಳೆ ಅಂಜಲಿ. ನಮ್ಮ ಮನೆಗೆ ಮಹಾಲಕ್ಷ್ಮಿಯನ್ನೇ ಉಡುಗೊರೆಯಾಗಿ ಕೊಡುತ್ತಿದ್ದಾನೆ ನಮ್ಮ ಸಿದ್ಧಾರ್ಥ್. ಅವನ ಆಯ್ಕೆ ನಮಗೆ ತುಂಬ ಸಂತೋಷವಾಗುತ್ತಿದೆ ಎನ್ನುತ್ತಾರೆ ಗಿರಿಜಾರವರು. ನಿಮ್ಮಂಥ ಒಳ್ಳೆ ಮನಸ್ಸಿನವರ ಮನೆಗೆ ನಾನು ಸೊಸೆಯಾಗಿ ಬರುವುದಕ್ಕೆ ನಾನು ತುಂಬ ಪುಣ್ಯ ಮಾಡಿದ್ದೇನೆ ಅಮ್ಮ ಎನ್ನುತ್ತಾಳೆ ಅಂಜಲಿ. ಸರಿ ಮಗಳೇ, ನಾವು ಫ್ರೆಶ್ ಆಗಿ ಬರುತ್ತೇವೆ ಎಂದು ಹೋಗುತ್ತಾರೆ. ಎಲ್ಲರೂ ಫ್ರೆಶ್ ಆಗಿ ಹಾಲ್ ಸೇರುತ್ತಾರೆ. ರತ್ನಿ ಚಂಚಲಳನ್ನು ಬಿಟ್ಟು. ಎಲ್ಲರಿಗೂ ಕಾಫಿಯನ್ನು ಕೊಡುತ್ತಾಳೆ ಅಂಜಲಿ. ಎಲ್ಲರೂ ಕಾಫಿ ಕುಡಿಯುತ್ತಾ ಮಾತಿಗೆ ಕುಳಿತುಕೊಳ್ಳುತ್ತಾರೆ. ನಂತರ ಗಿರಿಜಮ್ಮನವರ ಸಹಾಯದಿಂದ ಮತ್ತು ಕೆಲಸದವರ ಸಹಾಯದಿಂದ ಬೆಳಗಿನ ತಿಂಡಿಯನ್ನು ಕೂಡ ಮಾಡುತ್ತಾಳೆ ಅಂಜಲಿ. ನಂತರ ರತ್ನಿ ಮತ್ತು ಚಂಚಲಳ ಆಗಮನವಾಗುತ್ತದೆ. ಇಬ್ಬರು ಕಣ್ಣು ಉಜ್ಜಿಕೊಳ್ಳುತ್ತಾ ಕೆಳಗೆ ಬರುತ್ತಾರೆ. ರತ್ನಿಯನ್ನು ನೋಡಿದ ಗಿರಿಜಾರವರು ಅವಳ ತಲೆ ಸವರಿ, ನಿದ್ದೆ ಸರಿಯಾಗಿ ಆಗಿಲ್ಲ ಅನ್ನಿಸುತ್ತದೆ ರತ್ನಿ ಪುಟ್ಟ ಎನ್ನುತ್ತಾರೆ. ತಪ್ಪಾಯಿತು ಅಮ್ಮ, ತುಂಬ ಲೇಟಾಗಿ ಎದ್ದು ಬಿಟ್ಟಿದ್ದೇನೆ. ಇಷ್ಟು ಲೇಟಾಗಿ ನಾನು ಯಾವತ್ತೂ ಎದ್ದೇ ಇರಲಿಲ್ಲ ಎನ್ನುತ್ತಾಳೆ ರತ್ನಿ. ರತ್ನಿ ಮತ್ತು ಚಂಚಲಾಗೂ ಕೂಡ ಕಾಫಿಯನ್ನು ಕೊಡುತ್ತಾಳೆ ಅಂಜಲಿ. ರತ್ನಿ, ಇಷ್ಟು ಲೇಟಾಗ ಏಳುವುದು? ನೋಡು, ಅಂಜಲಿ ಬೆಳಿಗ್ಗೆ ಬೇಗ ಎದ್ದು ದೇವರ ಮನೆ ಪೂಜೆ ಮಾಡಿ ತುಳಸಿ ಪೂಜೆ ಮಾಡಿ ಆಗಲೇ ಅಡುಗೆ ಮಾಡಿದ್ದಾಳೆ. ನಿನ್ನ ಅಣ್ಣನ ಮನೆಗೆ ಬಂದು ಸೋಂಬೇರಿಯಾಗುತ್ತಿದ್ದೀಯಾ ಎನ್ನುತ್ತಾನೆ ಬದ್ರಿ. ಬಿಡು ಬದ್ರಿ, ಅವಳಿನ್ನೂ ಚಿಕ್ಕವಳು ಎನ್ನುತ್ತಾರೆ ಮೋಹನ್ರವರು. ಅಯ್ಯೋ ಬದ್ರಿ, ನೀನು ನನಗೇನು ಹೇಳಬೇಡ, ಎಲ್ಲ ಆಗಿದ್ದು ಈ ಚಂಚಲ ಅಕ್ಕನಿಂದ. ಇವಳ ಜೊತೆ ಮಲಗಿದವರ ಕತೆ ಗೋವಿಂದ ಎನ್ನುತ್ತಾಳೆ ರತ್ನಿ. ಅವಳು ಏಕೆ ಹೀಗೆ ಹೇಳುತ್ತಿದ್ದಾಳೆ ಎಂದು ರಮೇಶ್ ಗಿರಿಜಾರವರಿಗೆ ಮತ್ತು ಅಂಜಲಿಗೆ ಗೊತ್ತಾಗಿ ಮುಸಿ ಮುಸಿ ನಗುತ್ತಾರೆ. ಯಾಕೆ ನೀನು ಲೇಟಾಗಿ ಎದ್ದು ಅದನ್ನು ಚಂಚಲಾಳ ತಲೆಗೆ ಹಾಕುತ್ತಿದ್ದೀಯಾ ಎಂದು ಕೇಳುತ್ತಾನೆ ಬದ್ರಿ. ಏನು ಗೊತ್ತಾ ಬದ್ರಿ, ಈ ಅಕ್ಕ ತುಂಬ ಒದ್ದಾಡುತ್ತದೆ. ಇವರ ಜೊತೆಯಲ್ಲಿ ಮಲಗುವುದಕ್ಕೆ ಆಗುವುದಿಲ್ಲ. ತನ್ನ ಇಡೀ ಶರೀರವನ್ನು ಪಕ್ಕದಲ್ಲಿರುವವರ ಮೇಲೆ ಹಾಕುತ್ತಾಳೆ. ನನಗೂ ನೋಡಿ ನೋಡಿ ಸಾಕಾಯಿತು. ಬೇರೆ ಬೆಡ್ಶೀಟ್ ನೆಲದ ಮೇಲೆ ಹಾಕಿ ಮಲಗಿದೆ. ನಂತರ ಇವಳ ಕಾಟ ಅಂಜಲಿಯ ಮೇಲೆ ಶುರುವಾಯಿತು. ಅಂಜಲಿಗೂ ಈ ಅಕ್ಕನ ಕಾಟ ತಡೆದುಕೊಳ್ಳಲಾಗದೆ ನನ್ನ ಪಕ್ಕನೇ ಬಂದು ಮಲಗಿದಳು ಎನ್ನುತ್ತಾಳೆ ರತ್ನಿ. ಅವಳ ಮಾತಿಗೆ ಎಲ್ಲರೂ ಜೋರಾಗಿ ನಗವಾಡುತ್ತಾರೆ. ಚಂಚಲ ಮುಖ ಊದಿಸಿಕೊಂಡು ಕೂರುತ್ತಾಳೆ. ಅವಳು ಹಾಗೆ ಪುಟ್ಟಿ, ತನ್ನ ಪಕ್ಕ ತನ್ನ ಗೊಂಬೆ ಇಲ್ಲದಿದ್ದರೆ ಅವಳಿಗೆ ಸರಿಯಾಗಿ ನಿದ್ದೆ ಬರುವುದಿಲ್ಲ. ಇಡೀ ಬೆಡ್ಡನ್ನು ಸರ್ವೆ ಮಾಡುತ್ತಾಳೆ ಎನ್ನುತ್ತಾರೆ ಗಿರಿಜಾರವರು. ಸರಿ ಸರಿ, ಎಲ್ಲರೂ ಬೇಗ ತಿಂಡಿ ತಿಂದು ರೆಡಿಯಾಗಿ ಹೊರಗೆ ಹೋಗೋಣ ಎನ್ನುತ್ತಾನೆ ಸಿದ್ಧಾರ್ಥ್. ಸರ್, ನೀವು ಹೋಗಿ ಬನ್ನಿ, ನಾನು ಆಫೀಸ್ಗೆ ಹೋಗುತ್ತೇನೆ, ಅಲ್ಲಿಯ ಕೆಲಸವನ್ನು ನೋಡಿಕೊಳ್ಳುತ್ತೇನೆ ಎನ್ನುತ್ತಾನೆ ರಮೇಶ್. ನೀನು ಎಲ್ಲೂ ಹೋಗುವುದು ಬೇಡ ರಮೇಶ್, ಆಫೀಸ್ ಕೆಲಸ ನಾನು ಬೇರೆಯವರಿಗೆ ವಹಿಸುತ್ತೇನೆ. ಅಂಥ ಇಂಪಾರ್ಟೆಂಟ್ ಕೆಲಸವೇನೂ ಇಲ್ಲ ಎನ್ನುತ್ತಾನೆ ಸಿದ್ಧಾರ್ಥ್. ಫ್ರೆಂಡ್, ನೀನು ಬರುತ್ತೀಯಾ ಅಲ್ಲವಾ ನಮ್ಮ ಜೊತೆ ಎನ್ನುತ್ತಾಳೆ ರತ್ನಿ.
ಇಲ್ಲ ಫ್ರೆಂಡ್, ನೀವೆಲ್ಲ ಹೋಗಿ ಬನ್ನಿ. ನಾನು ಇವತ್ತು ಆಫೀಸಿಗೆ ಹೋಗುತ್ತೇನೆ. ನಿಮ್ಮ ಜೊತೆ ಓಡಾಡುವಷ್ಟು ಶಕ್ತಿ ನನಗೆ ಇಲ್ಲ ಎನ್ನುತ್ತಾರೆ ಮೋಹನ್ರವರು. ನಿನಗೆ ಸುಸ್ತು ಆಗದ ರೀತಿ ನಾವು ಓಡಾಡಿಕೊಂಡು ಬರೋಣ ಬಾ ಫ್ರೆಂಡ್ ಎಂದು ಕರೆಯುತ್ತಾಳೆ ರತ್ನಿ. ನಾನು ಬೆಂಗಳೂರು ಎಲ್ಲವನ್ನು ನೋಡಿದ್ದೇನೆ ಫ್ರೆಂಡ್, ನಿಮ್ಮ ಊರಿಗೆ ಬಂದಾಗ ನಿಮ್ಮ ಊರನ್ನು ತೋರಿಸು ಅಷ್ಟೇ ಸಾಕು, ನೀವು ಆರಾಮಾಗಿ ಓಡಾಡಿ ಬನ್ನಿ ಎನ್ನುತ್ತಾರೆ ಮೋಹನ್ರವರು. ಗಿರಿಜಾರವರು ಕೂಡ ಅದನ್ನೇ ಹೇಳುತ್ತಾರೆ. ಎಲ್ಲರೂ ತಿಂಡಿ ತಿಂದು ಒಂದೇ ಕಾರಿನಲ್ಲಿ ಹೋಗುವುದೆಂದು ನಿರ್ಧಾರ ಮಾಡುತ್ತಾರೆ. ಕತೆ ಮುಂದುವರಿಯುತ್ತದೆ.